ಡಾಡಾಜಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ವಿ, ಸಾವಯವ ಪದ್ಧತಿಯಲ್ಲಿ ಬೆಳೆಸಿದ್ವಿ. ಅವರಿಗೆ ಯಾವ ರೀತಿಯಾದಂಥ ಬೆಳೆ ಬಂದಿದೆ, ಇಳುವರಿ ಬಂದಿದೆ, ಅವ್ರ ಮಾತಲ್ಲೇ ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶಂಕರ್ ನೀಲಪ್ಪ ಬಿಸ್ಟ್ಕೊಂಡ್ರಿ.
ಶಂಕರ್ ನೀಲಪ್ಪ ಬಿಸ್ಟಗೊಂಡ.
ಹಾಂ.
ನಮ್ಮ ಪ್ರಾಡಕ್ಟ್ಗಳನ್ನು ನಿಮ್ಮ ಬೆಳೆಗೆ ಏನೇನು ಉಪಯೋಗಿಸಿದ್ರಿ?
ಇದು ಈ ಆರ್ಗ್ಯಾನಿಕ್ ಅಷ್ಟು ರೀ, ಯೂರಿಯಾ ಅಷ್ಟೇ ರೀ.
ಅಷ್ಟೇ ರೀ.
ಹ್ಞೂ.
ಮತ್ತು ಒಂದು ಸ್ಪ್ರೇ ಮಾಡಿರಿ?
ಹಾಂ, ಸ್ಪ್ರೇ ಮಾಡ್ಯಾವ್ರಿ.
ಸ್ಪ್ರೇ ಮಾಡಿರಿ.
ಹ್ಞೂ.
ನಮ್ಮ ಬಳಸಿದ ಗೊಬ್ಬರ ನಿಮಗೆ ಹೆಂಗೆ ಅನ್ಸೈತೆ ರೀ ಮೊದಲಿಗೆ ಮತ್ತು ಈಗ ರಾಸಾಯನಿಕ ಮಾಡಾಕು ಮತ್ತು ನಮ್ಮ ಆರ್ಗ್ಯಾನಿಕ್ ಮಾಡಾಕ ರೀ?
ಈಗ ಚಲೋ ಅನ್ಸೈತೆ ಬಿಡ್ರಿ ನಮಗೆ ರೀ. ಹ್ಞೂ.
ಮೊದಲು ಹೀಗೆ ಈ ಭೂಮಿ ಒಳಗೆ ಎಷ್ಟು ಬೆಳೆದಿದ್ರಿ?
ಈ ಭೂಮಿಯಾಗ ನೋಡ್ರಿ 90 ಕ್ವಿಂಟಲ್ ಆಗೈತೆ ರೀ.
ಹಾಂ ರೀ.
ಹ್ಞೂ. ಈ ವರ್ಷ ಏನಿಲ್ಲ ಅಂದ್ರೆ 2 ಗಾಡಿ ಅಂತೂ ಆಗತ್ತದ ರೀ. 2 ಗಾಡಿ ಆಗತ್ತೆ.
ಈ ಮೊದಲು ಈ ಹಿಂದೆ ಈ ರೀತಿಯಾಗಿ ಏನಾರು ಬೆಳೆದಿದ್ರಿ?
ಇಲ್ಲ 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 ರೀ, ಬೆಳೆದೇ ಇಲ್ಲ ರೀ, ಒಮ್ಮೆ ಬೆಳೆದೇ ಇಲ್ಲ ನಾವು.
ಹಾಂ, ಇದೇ ಈ ಸದ್ ನಮ್ಮ ಪ್ರಾಡಕ್ಟ್ ಬಳಸಿದ್ ನಿಮ್ಗೆ ಹೆಂಗೆ ಅನ್ಸತ್ತೆ ರೀ?
ಚಲೋ ಐತೆ ಬಿಡ್ರಿ.
ಮತ್ತು ನೀವು ಕಬ್ಬಿಗೂ ಬೆಳೆಸಿರಿ, ಕಬ್ಬಿಗೆ ಹೆಂಗೆ ಅನ್ಸತ್ತೆ ರೀ?
ಕಬ್ಬಿಗೆ ನೋಡ್ರಿ, ಹೋದ ವರ್ಷ ನಮ್ಮದು 2 ಎಕರೆಗೆ ರೀ 90 ಟನ್ ಆಗಿತ್ತು ರೀ. ಈ ವರ್ಷ 130 ಟನ್ ಆಗೈತೆ ರೀ. 2 ಎಕರೆಗೆ.
130.
ಹಾಂ ರೀ, 130 ಟನ್ ಆಗೈತೆ ರೀ.
ಹಾಂ, ರೈಟ್. ನೀವು ಕಬ್ಬಿಗೂ ಕೂಡ ಇಳುವರಿ ಚಲೋ ಅನ್ಸೈತೆ ರೀ.
ಹಾಂ ರೀ.
4 ಜನ ರೈತರು ಬಳಸ್ಬೋದು.
ಹಾಂ ರೀ.
ಈ ಸದ ಈಗ ತುಂಬೋರು ಏನಂತಾರೆ ಗಡ್ಡೆ ನೋಡಿ?
ಚಲೋ ಐತಲ್ಲ ರೀ ಗಡ್ಡೆ ರೀ.
ಹಾಂ, ಈಗ ಈ ಒಂದು ಎಕರೆ ಜಾಗ ಐತಿ, ಅದು ಒಂದು ಮೋಟ್ರ್ ಮೇಲೆ ಅಂತೂ ಗಡ್ಡೆ ಆಗ್ತದೆ ರೀ.
ಹಾಂ ರೀ. ಹಾಂ ಹಾಂ ರೀ.
ತುಂಬೋರು ಹೇಳಿದಾರೆ ಅಂತ ಹೇಳ್ತಿದ್ರಿ.
ಹಾಂ.
ಈ ಹಿಂದೆನೂ ನೀ ಈ ರೀತಿಯಾದಂಥ ಬೆಳೆಯನ್ನು ತೆಗ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನಮ್ಮ ಪ್ರಾಡಕ್ಟ್ಗಳನ್ನ ಬಳಸಿದ್ರಿ, ಅಲ್ಲಿ ಅಲ್ಲಿ ಕಲ್ಲಿಗೆ ಹಾಕಿರಿ, ಅದು ಎಲ್ಲ ನಮ್ಮ ಪ್ರಾಡಕ್ಟ್ಗಳು ಅಲ್ಲಿ ಅಲ್ಲೇ ನೀವೇ ಹಾಕಿರಿ.
ಹಾಂ ಹಾಂ ರೀ.
ಅಲ್ಲಿ ನೋಡಿದ್ವಿ ನಾವು ಬರುವಾಗ ರೋಡಲ್ಲಿ ನಮ್ಮ ಗಾಡಿ ಹೋಗುವಾಗ ನೋಡಿದ್ರಲ್ಲ ರೈತ ಬಾಂಧವರೇ, ಈ ರೀತಿಯಾದಂಥ ರಿಸಲ್ಟ್ಗಳು, ಈ ರೀತಿಯಾದಂಥ ನಿಮ್ಮ ಇಳುವರಿಯನ್ನು ತಗೋಬೇಕಂತಂದ್ರೆ ನಮ್ಮ.
ಹೌದು ಹೌದು ರೀ. ಹಾಂ.